ನಾಲ್ಕನೇ ಆವೃತ್ತಿಯ ದಾಂಡೇಲಿ ಪ್ರೀಮಿಯರ್ ಲೀಗ್ ಕ್ರಿಕೆಟ್ ಪಂದ್ಯಾವಳಿಯು ಇದೇ ಫೆಬ್ರವರಿ 21ರಿಂದ 23ರವರೆಗೆ ಡಿಎಫ್ಎಸ್ಎ ಮೈದಾನದಲ್ಲಿ ನಡೆಯಲಿದೆ ಎಂದು DPL ಕಮಿಟಿ ಚೇರ್ಮನ್ ಕುಲ್ದೀಪ್ ರಜಪೂತ್ ಅವರು ಹೇಳಿದರು. ಸಂತೋಷ್ ಹೋಟೆಲ್ ಸಭಾಭವನದಲ್ಲಿ ಮಂಗಳವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡುತ್ತಿದ್ದ ಅವರು, ಕಳೆದ ಬಾರಿಯಂತೆ ಈ ಬಾರಿಯೂ ಹಗಲು ರಾತ್ರಿ ಪಂದ್ಯಗಳನ್ನು ಆಯೋಜಿಸಲಾಗಿದೆ. ಪ್ರತಿ ವರ್ಷದಂತೆ ಒಟ್ಟು ಎಂಟು ತಂಡಗಳು ಕ್ರಿಕೆಟ್ ಹಬ್ಬದಲ್ಲಿ ಭಾಗವಹಿಸುತ್ತಿದ್ದು, ಪ್ರತಿ ತಂಡದಲ್ಲಿ ಇಬ್ಬರು ರಾಷ್ಟ್ರೀಯ ಅಥವಾ ರಾಜ್ಯ ಮಟ್ಟದ ಐಕಾನ್ ಆಟಗಾರರನ್ನು ತಂಡದೊಳಗೆ ಸೇರಿಸಿಕೊಳ್ಳಲು ಅವಕಾಶ ಕಲ್ಪಿಸಲಾಗಿದೆ. ತಂಡಗಳನ್ನು ಎರಡು ಗುಂಪುಗಳನ್ನಾಗಿ ವಿಂಗಡಿಸಲಾಗಿದ್ದು, ಪ್ರಥಮ ಮತ್ತು ದ್ವಿತೀಯ ಸ್ಥಾನ ಪಡೆದ ತಂಡಗಳು ಉಪಾಂತ್ಯಕ್ಕೆ ಪ್ರವೇಶಿಸಲಿವೆ. ಫೈನಲ್ ಪಂದ್ಯವು ಫೆಬ್ರವರಿ 23ರಂದು ಸಂಜೆ ನಡೆಯಲಿದೆ ಎಂದು ತಿಳಿಸಿದರು.
ಆ ವರ್ಷ ನಮಗೆ ಸಿಕ್ಕಿರುವಂಥ ಸಕ್ಸಸ್ಸು ಮತ್ತು ಎಲ್ಲ ಸಪೋರ್ಟ್ನಿಂದ ನಾವು ಈ ವರ್ಷ ಕೂಡ ಮತ್ತೆ ಡೇ ನೈಟ್ ಸೇಮ್ ಕಂಟಿನ್ಯೂ ಮಾಡಬೇಕು. ಮತ್ತು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಅದರಲ್ಲಿ ಏನಿದೆ, ಹೊಸ ಹೊಸ ಟೆಕ್ನಾಲಜಿ ಆಗಲಿ, ಹೊಸ ರೂಲ್ಸ್ ಆಗಲಿ, ಈಗಿನ ಏನು ಸ್ಪರ್ಧಾತ್ಮಕವಾಗಿ ಏನು ನಡೀತಾ ಇದೆ ಕ್ರಿಕೆಟಲ್ಲಿ, ಅವೆಲ್ಲ ರೂಲ್ಸ್ನ ಇಂಟ್ರೊಡ್ಯೂಸ್ ಮಾಡಿ ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ದಾಂಡೇಲಿ ಪ್ಲೇಯರ್ಸಿಗೆ ಕೊಡಬೇಕು, ದಾಂಡೇಲಿ ಪ್ಲೇಯರ್ಸಿಗೆ ಒಂದು ಒಳ್ಳೆ ಪ್ಲಾಟ್ಫಾರ್ಮನ್ನು ಮಾಡ್ಕೊಡ್ಬೇಕಂತ ನಾವು ಈ ಸಲ ಮತ್ತೊಂದು DPL season 4 ಮಾಡ್ತಾ ಇದ್ದೀವಿ. ಇದು 10 ಓವರ್ಸ್ ಮ್ಯಾಚ್ ಆಗುತ್ತೆ. 10 T10 ಇದೆ, 10 ಓವರಿಂದ ಮ್ಯಾಚ್ ಇರುತ್ತೆ. 10, every side 10 10 overs match ಇರುತ್ತೆ. Apart from that, every ಟೀಮಲ್ಲಿ ಎರಡು ಐಕಾನ್ ಪ್ಲೇಯರ್ಸ್ ಬರ್ತಾ ಇದ್ದಾರೆ. Icon players are national level or domestic national level, national level players ಬರ್ತಾ ಇದ್ದಾರೆ. Blue cap players also are playing. Tennis ಇಂದು ಇವರು ಇಂಡಿಯಾ ರಿಪ್ರೆಸೆಂಟ್ ಮಾಡ್ತಾರೆ. ಅಂತ players, total 16 players are playing in this tournament. Apart from that, ಎಂಟು ಫ್ರಾಂಚೈಸಿ ಇದೆ. Eight franchise. Dandeli Premier League owner Vishnumurthy Rao, ಆಮೇಲೆ ಡ್ಯೂಡ್ ರಾಕ್ಸ್ ಓನರ್ ಶಾಮಲ್ ಅಬ್ದುಲ್ಲಾ, ಕಾಲಿ ಟೈಗರ್ಸ್ ರಮೇಶ್ ನಾಯಕ್, ದಾಂಡೇಲಿ ಜಂಗಲ್ ವಾರಿಯರ್ಸ್ ಸಂದೀಪ್ ರಜಪೂತ್, ಕಿಂಗ್ಸ್ 11 ಮುಜೀಬ್ ಖತೀಬ್, ಸಂಜೀವ್, ಸ್ಟರ್ಲಿಂಗ್ ರಾಯಲ್ಸ್ ಉಸ್ಮಾನ್ ವಾಬ್, ದಾಂಡೇಲಿ ಟಸ್ಕರ್ಸ್ ಅತುಲ್ ಮದನ್ಕರ್, ಇವರು ಓನರ್ಸ್ ಆಗಿರ್ತಾರೆ. ಆಮೇಲೆ ನಾವು opening ceremony will be on 20th February evening ಇರುತ್ತೆ. ಓಪನಿಂಗ್ ಸೆರೆಮನಿ ಆದಮೇಲೆ ನಾವು ಒಂದು ಎಕ್ಸಿಬಿಷನ್ ಮ್ಯಾಚ್ ಇರುತ್ತೆ. ಎಕ್ಸಿಬಿಷನ್ ಆದಮೇಲೆ right from second 21st will be the league match start ಆಗುತ್ತೆ. ನಮ್ಮದು 21 ಫೆಬ್ರವರಿ 2025ಕ್ಕೆ ಬೆಳಗ್ಗೆ 8 ಗಂಟೆಯಿಂದ ಲೀಗ್ ಮ್ಯಾಚ್ ಸ್ಟಾರ್ಟ್ ಆಗುತ್ತೆ. ಡೈಲಿ ಸಿಕ್ಸ್ ಮ್ಯಾಚಸ್ ಇರ್ತವೆ. ಫಸ್ಟ್ 21ಸ್ಟಿಗೆ ಆರು ಮ್ಯಾಚು, 22ಗೆ ಆರು ಮ್ಯಾಚು, ಆ್ಯಂಡ್ 23ಗೆ there are four matches. ಒಂದು ಕ್ವಾಲಿಫೈಯರ್ ಒನ್, ಎಲಿಮಿನೇಟರ್, ಆಮೇಲೆ qualifier two. After that, in the evening there will be final match. Final match ಮುಗಿದ ಮೇಲೆ ಪ್ರೈಸ್ ಅವಾರ್ಡ್ ಸೆರೆಮನಿ ಇರುತ್ತೆ. After that will be concluding prizes. ಈ ವರ್ಷ ನಾವು ಮತ್ತೆ ಪ್ರೈಸ್ ಮೊತ್ತವನ್ನು ಇನ್ಕ್ರೀಸ್ ಮಾಡಿದ್ದೀವಿ. ಈ ವರ್ಷ ನಮ್ಮದು ಪ್ರೈಸ್ ಮೊತ್ತ, first prize will be ₹2,01,000 and second prize will be ₹1,01,000. Apart from that, exciting matching individual prizes ಇರುತ್ತೆ. Man of the match, man of the series, best bowler, best batsman, ಇವೆಲ್ಲ ಕನ್ಕ್ಲೂಡ್ ಆಗಿರುತ್ತೆ ಸರ್. ಆಮೇಲೆ ಈ ಸಲ ನಮ್ಮದು ಬ್ರಾಡ್ಕಾಸ್ಟಿಂಗ್ ಪಾರ್ಟ್ನರ್ ಚೇಂಜ್ ಆಗಿದೆ. Last year we 70-70 live streaming YouTube live ಇತ್ತು. ಈ ಸಲ broadcasting and live streaming partners ಇದ್ದಾರೆ M9 sports ಅಂತ. M9 Sports YouTube live channel. Fans, ಪ್ರೇಕ್ಷಕರು ಯಾರು ನೋಡಬೇಕು, they can go for M9 Sports YouTube channel. ಅಲ್ಲಿ DPL ಅಂತ ಬರುತ್ತೆ. Apart from that, we will be sharing the QR code and the link also. ಒಂದು ಲಿಂಕ್ ಸೆಟ್ ಆದಮೇಲೆ ನಾವು ಶೇರ್ ಮಾಡ್ತೀವಿ. ಅಲ್ಲಿ ಯೂಟ್ಯೂಬ್ ಲೈವ್ ನೋಡ್ಬೋದು ಎಲ್ಲರೂ.
ಕಮಿಟಿಯ ಅಧ್ಯಕ್ಷ ವಿಷ್ಣುಮೂರ್ತಿ ರಾವ್ ಮಾತನಾಡಿ, ಪ್ರಥಮ ಸ್ಥಾನ ಪಡೆದ ತಂಡಕ್ಕೆ 2,01,000 ರೂಪಾಯಿ ಬಹುಮಾನ ಮತ್ತು ಆಕರ್ಷಕ DPL ಟ್ರೋಫಿ ನೀಡಲಾಗುತ್ತದೆ. ದ್ವಿತೀಯ ಸ್ಥಾನ ಪಡೆದ ತಂಡಕ್ಕೆ 1,01,000 ರೂಪಾಯಿ ಬಹುಮಾನ, ಟ್ರೋಫಿ ಹಾಗೂ ಅತ್ಯುತ್ತಮ ಆಟಗಾರರಿಗೂ ಸಮಾರೋಪ ಸಮಾರಂಭದಲ್ಲಿ ಬಹುಮಾನಗಳನ್ನು ನೀಡಲಾಗುತ್ತದೆ ಎಂದು ತಿಳಿಸಿದ ಅವರು, ಈ ಬಾರಿ ನೂತನ ಪಿಚ್ ತಯಾರಿಸಲಾಗುತ್ತಿದ್ದು, ನುರಿತ ಪಿಚ್ ತಯಾರಕರಿಗೆ ಜವಾಬ್ದಾರಿ ನೀಡಲಾಗಿದೆ. ಹಾಗೆ ಉದ್ಘಾಟನಾ ಸಮಾರಂಭವು ಫೆಬ್ರವರಿ 20ರಂದು ನಡೆಯಲಿದೆ ಎಂದು ತಿಳಿಸಿದರು. ಪಂದ್ಯಾವಳಿಯಲ್ಲಿ ಕುಲ್ದೀಪ್ ರಜಪೂತ್ ಮಾಲೀಕತ್ವದ ದಾಂಡೇಲಿ ಜಂಗಲ್ ವಿಲ್ಲಾ ವಾರಿಯರ್ಸ್, ಮುಜೀಬ್ ಖತೀಬ್ ಮಾಲೀಕತ್ವದ ಕಿಂಗ್ಸ್ 11 ದಾಂಡೇಲಿ, ರಮೇಶ್ ನಾಯ್ಕ್ ಮಾಲೀಕತ್ವದ ಕಾಳಿ ಟೈಗರ್ಸ್, ಉಸ್ಮಾನ್ ಶೇಖ್ ಮಾಲೀಕತ್ವದ ಸ್ಟಾರ್ಲಿಂಗ್ ರಾಯಲ್ಸ್, ಅತುಲ್ ಮಾಡೋಡೋಳ್ಕರ್ ಮಾಲೀಕತ್ವದ ದಾಂಡೇಲಿ ಟಸ್ಕರ್ಸ್, ವಿಷ್ಣುಮೂರ್ತಿರಾವ್ ಮಾಲೀಕತ್ವದ ದಾಂಡೇಲಿ ಡ್ರೀಮ್ಸ್, ಶ್ಯಾಮಲ್ ಅಬ್ದುಲ್ಲಾ ಮಾಲೀಕತ್ವದ ಡ್ಯೂ ಡ್ರಾಪ್ ಥಂಡರ್ಸ್, ರೋಷನ್ ಜಿತ್ ಮಾಲೀಕತ್ವದ ಕುಳ್ಗಿ ರೋಡ್ ಲೆಜೆಂಡ್ಸ್ ತಂಡಗಳು ಪಂದ್ಯಾವಳಿಯಲ್ಲಿ ಭಾಗವಹಿಸುತ್ತಿವೆ. ಸುದ್ದಿಗೋಷ್ಠಿಯಲ್ಲಿ DPL ಚೇರ್ಮನ್ ಕುಲ್ದೀಪ್ ರಜಪೂತ್, ಅಧ್ಯಕ್ಷ ವಿಷ್ಣುಮೂರ್ತಿರಾವ್, ನರಸಿಂಗ್ ದಾಸ್ ರಾಠಿ, ಶ್ಯಾಮಲ್ ಅಬ್ದುಲ್ಲಾ ಮೊದಲಾದವರು ಇದ್ದರು.